ಬೆಂಗಳೂರ ಸೆಂಟ್ರಲ್ ಜೈಲ್ ಒಳಗಿನ ವಿಡಿಯೋ ವೈರಲ್ ಆದಂತ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆ ಆಗಿತ್ತು. ಒಂದು ಮಹತ್ವದ ಬೆಳವಣಿಗೆ ಆಗಿರೋದು ಸಿಸಿಬಿ ಪೊಲೀಸರಿಂದ ದರ್ಶನ್ ಆಪ್ತ ನಟ ಧನ್ವೀರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ದರ್ಶನ್ಗೆ ಜೈಲಲ್ಲಿ ಕನಿಷ್ಠ ಸೌಲಭ್ಯವನ್ನೂ ಕೊಡ್ತಿಲ್ಲ ಅಂತ ಹೇಳಿ ಆರೋಪಗಳು ಏನ್ ಕೇಳಿ ಬರ್ತಾ ಇತ್ತು. ಇದೇ ವಿಷಯವಾಗಿ ಬೇರೆಯವ್ರಿಗೆ ಸೌಲಭ್ಯ ಸಿಗುತ್ತೆ, ತನ್ನ ಆಪ್ತ ಸ್ನೇಹಿತನಿಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತ ಕೋಪದಿಂದ ವಿಡಿಯೋವನ್ನ ವೈರಲ್ ಮಾಡಲಾಯ್ತಾ? ಈ ಸಂಶಯ ಈಗ ಪೊಲೀಸರಿಗೆ ಬಂದಿದೆ. ಧನ್ವೀರ್ ಮೇಲೆ ಜೈಲಾಧಿಕಾರಿ ಮೂಲಕ ವಿಡಿಯೋ ಪಡ್ಕೊಂಡು ಅದನ್ನ ವೈರಲ್ ಮಾಡಿರುವಂತ ಶಂಕೆ ಇದೆ. ಕೆಲ ರೌಡಿಗಳಿಂದಲೂ ಕೂಡ ವಿಡಿಯೋ ಪಡೆದು ವೈರಲ್ ಮಾಡಿರುವಂತ ಶಂಕೆ ಇದೆ. ಹಾಗಾಗಿ ಸಂಶಯ ಇರೋದ್ರಿಂದ ನಟ ಧನ್ವೀರನ್ನ ವಿಚಾರಣೆ ಮಾಡಿ ವಾಪಸ್ ಕಳಿಸಿದ್ದಾರೆ ಸಿಸಿಬಿ ಪೊಲೀಸರು ಅನ್ನೋ ಮಾಹಿತಿ ಇದೆ. ಬೆಳಗಿನ ಜಾವ 3 ಗಂಟೆಗೆ ಕೆಂಪೇಗೌಡ ಏರ್ಪೋರ್ಟ್ ಅಲ್ಲಿ ಧನ್ವೀರ್ ಇದ್ರು. ಏರ್ಪೋರ್ಟ್ ಅಲ್ಲೇ ಧನ್ವೀರ್ ಯಾಕಿದ್ರು ಅನ್ನೋದು ಪ್ರಶ್ನೆ. ಸಿಕ್ಬೀಳೋ ಭಯದಿಂದ ಎಸ್ಕೇಪ್ಗೆ ಏನಾದ್ರೂ ಪ್ರಯತ್ನವನ್ನ ಪಟ್ಟಿದ್ರ, ಪ್ಲಾನ್ ಮಾಡಿದ್ರ? ಬೇರೆ ಕೈದಿಗಳಿಗೆ ಸಿಗುವಂತ ಸೌಲಭ್ಯ ದರ್ಶನ್ ಯಾಕೆ ಸಿಕ್ತಿಲ್ಲ ಅಂತ ಹೇಳಿ ಕೋಪದಿಂದ ಧನ್ವೀರ್ ವಿಡಿಯೋಗಳನ್ನ ಪಡ್ಕೊಂಡು ಅದನ್ನ ವೈರಲ್ ಮಾಡಿಸಿದ್ರು ಅಂತ ಹೇಳಿ ಪೊಲೀಸರಿಗೆ ಧನ್ವೀರ್ ಮೇಲೆ ಅನುಮಾನ ಬಂದಿದೆ. ಹಾಗಾಗಿ ಆ ಸಂಶಯದ ಮೇಲೇನೆ ವಶಕ್ಕೆ ಪಡೆದು ವಿಚಾರಣೆ ಮಾಡಿದ್ದಾರೆ, ಈಗ ಬಿಟ್ಟು ಕಳಿಸಿದ್ದಾರೆ ಅಂತಾನು ಕೂಡ ಮಾಹಿತಿ ಸಿಗ್ತಾ ಇದೆ. ದರ್ಶನ್ಗೆ ಕನಿಷ್ಠ ಸೌಲಭ್ಯ ಕೊಡ್ತಾ ಇಲ್ಲ ಅಂತ ಹೇಳಿ ಅವರು ಕೋರ್ಟ್ ಗಮನಕ್ಕೂ ತಂದಿದ್ರು. ಅದಾದ್ಮೇಲೆ ಕೋರ್ಟ್ ಅಲ್ಲಿ ಅವ್ರಿಗೆ ಬೇಸಿಕ್ ಫೆಸಿಲಿಟಿ ಸಿಗ್ತಿದೆ ಅಂತೆಲ್ಲ ಗೊತ್ತಾಗಿತ್ತು. ಆದ್ರೆ ಇತ್ತೀಚೆಗೆ ವಿಡಿಯೋ ಮತ್ತೊಂದು ವೈರಲ್ ಆಗಿತ್ತು. ಅಂದ್ರೆ ಪಾತಕಿಗಳಿಗೂ ಉಗ್ರರಿಗೂ ಅಲ್ಲಿ ಮೊಬೈಲ್ ಸಿಗುತ್ತೆ, ವಿಕೃತ ಕಾಮಿಗಳಿಗೂ ಮೊಬೈಲ್ ಸಿಗುತ್ತೆ, ಅಷ್ಟೇ ಯಾಕೆ ಟಿವಿ ಸೌಲಭ್ಯಗಳು ಸಿಗ್ತಾವೆ, ಇನ್ನು ಮೋಜು ಮಸ್ತಿಗೇನು ಸಮಸ್ಯೆ ಇಲ್ಲ, ಎಲ್ಲ ಸೌಲಭ್ಯಗಳು ಕೈದಿಗಳಿಗೆ ಸಿಗುತ್ತೆ, ದುಡ್ಡಿದ್ರೆ ಸಾಕು ಅಂತೆಲ್ಲ ಚರ್ಚೆಗಳ ಬೆನ್ನಲ್ಲೇ ಈಗ ಧನ್ವೀರ್ ಮೇಲೆ ಪೊಲೀಸರಿಗೆ ಅನುಮಾನ ಬಂದಿದೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ಈ ವಿಡಿಯೋ ವೈರಲ್ ವಿಷಯಕ್ಕೆ ಈಗ ಧನ್ವೀರ್ ಕಡೆಗೆ ಬೊಟ್ಟು ಮಾಡುವ ತೋರಿಸುವಂತ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಅಂದ್ರೆ ಯಾವ ಸಂಶಯ ಧನ್ವೀರ್ ಮೇಲೆ ಈಗ ಪೊಲೀಸರಿಗೆ ಬರೋದಕ್ಕೆ ಕಾರಣವಾಗಿದ್ದು, ಮತ್ತೆ ಅವ್ರ ಮೊಬೈಲ್ ಚೆಕ್ ಮಾಡಿದಾಗ ಏನಾದ್ರೂ ಸಾಕ್ಷ್ಯಗಳು ಸಿಕ್ಕಿದೆಯಾ?
ಶಮಿತಾ ಶೆಟ್ಟಿ, ಪ್ರಮುಖವಾಗಿ ಪರಪ್ಪನಗ್ರಹಾರ ಸೆಂಟ್ರಲ್ ಜೈಲಿನ ಒಳಗಡೆ ಕೆಲವೊಂದು ಅಕ್ರಮದ ವಿಡಿಯೋಗಳು ಕಳೆದ 3 ತಿಂಗಳಿಂದ ಏನು ವೈರಲ್ ಆಗ್ತಾ ಇದೆ. ಅದು ಸಂಬಂಧಪಟ್ಟಂತೆ ಇದನ್ನ ಸಿಸಿಬಿಯ OCW team ಏನಿತ್ತು ಅದು ತನಿಖೆಗೆ ಒಂದು ಸೂಚನೆಯನ್ನ ಕೊಟ್ಟಿದ್ರು. ಈ ವಿಡಿಯೋಗಳು ವೈರಲ್ ಆಗ್ತಾ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತೇಳಿ. ಅದೇ ರೀತಿಯಾಗಿ ಮಧ್ಯರಾತ್ರಿ ನಟ ದರ್ಶನ್ನ ಆಪ್ತನಾಗಿರುವಂತಹ ನಟ ಧನ್ವೀರ್ ಏನಿದ್ದಾರೆ ಆತನನ್ನ ವಶಕ್ಕೆ ಪಡೆದು ಕರ್ಕೊಂಡ್ಬರಲಾಗಿತ್ತು. ಅಂದ್ರೆ ಏರ್ಪೋರ್ಟ್ ರೋಡ್ ಅಲ್ಲಿ ಆತ ಇದ್ದ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಆದ್ರೆ ಆತ ಎಲ್ಲಿಗೆ ಹೋಗ್ತಾ ಇದ್ದ ಏನೋ ಅನ್ನೋದ್ರ ಬಗ್ಗೆ ಇನ್ನೂ ಅಷ್ಟು ಕ್ಲಾರಿಟಿ ಇರಲಿಲ್ಲ. ಆದ್ರೆ ಈ ವಿಚಾರಣೆ ಕರ್ಕೊಂಡ್ಬಂದು ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ 11:30ರವರೆಗೂ ಕೂಡ ವಿಚಾರಣೆಯನ್ನ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಆತನ ಮೊಬೈಲ್ ಅನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ ಮತ್ತು ಆತನನ್ನ ಎಂಕ್ವೈರಿ ಕೂಡ ಮಾಡಿದಂತಹ ಸಂದರ್ಭದಲ್ಲಿ ಈ ವಿಡಿಯೋಗಳು ವೈರಲ್ ಮಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸಾಕ್ಷಿ ಆತನ ಮೊಬೈಲಲ್ಲಿ ಸಿಕ್ಕಿಲ್ಲ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಅಂದ್ರೆ ಸಸ್ಪೆಕ್ಟ್ ಮಾಡಿದ್ರು ಸಿಸಿಬಿ ಪೊಲೀಸರು, ಇವರಿಂದ ಏನಾದರೂ ಮೂವ್ಮೆಂಟ್ ಆಗಿ ವಿಡಿಯೋಗಳು ವೈರಲ್ ಮಾಡಲಾಗಿದೆ, ಇವ್ರ ಕಾಂಟ್ಯಾಕ್ಟ್ ಅಲ್ಲಿ ಯಾರಿದ್ರು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಕುಲಂಕುಷವಾಗಿ ಪರಿಶೀಲನೆ ಮಾಡಲಾಯಿತು. ಆದ್ರೆ ಸದ್ಯದ ಮಟ್ಟಿಗೆ ನಟ ಧನ್ವೀರ್ ಮೊಬೈಲ್ ಇಂದ ಶೇರ್ ಆಗಿರುವಂತದ್ದಾಗಿರ್ಬೋದು ಅಥವಾ ವೈರಲ್ ಮಾಡುವಂತ ವಿಚಾರ ಆಗಿರ್ಬೋದು, ಆ ಬಗ್ಗೆ ಯಾವುದೇ ರೀತಿಯಾದಂತಹ ಸಾಕ್ಷಿ ಸಿಕ್ಕಿಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ. ಅದೇ ಕಾರಣಕ್ಕೆ ಈಗ ಸಿಸಿಬಿ ಪೊಲೀಸರು ನಟ ಧನ್ವೀರ್ನನ್ನ ಬಿಟ್ಟು ಕಳಿಸಿದ್ದಾರೆ. ಈ ಮೂಲಕವಾಗಿ ಹಿಂದೆ ಹಿಂಬದಿ ಗೇಟ್ ಮೂಲಕವಾಗಿ ಸಿಸಿಬಿಯ ಕಚೇರಿ ಹಿಂಬದಿ ಗೇಟ್ ಮೂಲಕವಾಗಿ ಸ್ನೇಹಿತರೊಂದಿಗೆ ಈಗ ನಟ ಧನ್ವೀರ್ ಹೋಗಿರುವಂತದ್ದು. ಆದ್ರೆ ಪ್ರಮುಖವಾಗಿ ನಟ ಧನ್ವೀರ್ನನ್ನ ಬಹಳ ಗಂಭೀರವಾಗಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಗಾವನ್ನ ಇಟ್ಟಿದ್ದಾರೆ. ಆ ಬಗ್ಗೆ ಮತ್ತೆ ವಿಚಾರಣೆ ಕರೆದ್ರೆ ಬರಬೇಕು ಅಂತ ಕೂಡ ಹೇಳಿರುವಂತದ್ದು. ಇದು ಒಂದು ಕಡೆ ಆದ್ರೆ ನಟ ಅಲ್ಲಿ ಜೈಲಿನ ಒಳಗಡೆ ಏನು ವೈರಲ್ ಆಗಿರುವಂತಹ ವಿಡಿಯೋಗಳೇನಿದೆ ಅದರಲ್ಲಿ ಓರ್ವ ಜೈಲಿನ ಅಧಿಕಾರಿ ಕೂಡ ಹಿಂದೆ ಇದ್ದಂತ ಅಂದ್ರೆ ಜೈಲಲ್ಲಿ ಕೆಲಸ ಮಾಡಿದಂತ ಅಧಿಕಾರಿ ಮತ್ತೆ ಕೆಲ ಸಿಬ್ಬಂದಿಗಳು ವಿಡಿಯೋ ವೈರಲ್ ಅನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಕೂಡ ಇರುವಂತದ್ದು. ಈ ನಿಟ್ಟಿನಲ್ಲಿ ಬಹಳ ಗಂಭೀರವಾಗಿ ತೆಗೆದುಕೊಂಡು ಒಂದು ಕಡೆ ಇನ್ವೆಸ್ಟಿಗೇಷನ್ ಮಾಡಲಾಗ್ತಾ ಇದೆ. ಈ ವಿಡಿಯೋ ವೈರಲ್ ಹಿಂದೆ ಯಾರ್ಯಾರಿದ್ದಾರೆ ಅನ್ನೋ ಪತ್ತೆ ಕಾರ್ಯ ಜೊತೆಯಲ್ಲಿ ಅದರ ಶಾಮೀಲು ವಿಚಾರ, ಅಂದ್ರೆ ಪಿತೂರಿ ಮಾಡಿ ನಂದೇ ವಿಡಿಯೋಗಳನ್ನ ಮಾಡಿಸಿ ಅದನ್ನ ವೈರಲ್ ಮಾಡುವಂತ ಪ್ರಕ್ರಿಯೆಗಳೇನಿದೆ ಅವೆಲ್ಲವೂ ಕೂಡ ಬಹಳ ಗಂಭೀರವಾಗಿ ತೆಗೆದುಕೊಂಡು ಇನ್ವೆಸ್ಟಿಗೇಷನ್ ಮಾಡಲಾಗ್ತಾ ಇದೆ. ಮತ್ತೊಂದು ಕಡೆ ಈಗ ಗೃಹ ಸಚಿವರು ಕೂಡ ಮತ್ತೊಂದು ಕಡೆ ಅಲ್ಲಿ ಮೀಟಿಂಗ್ ಅನ್ನು ಕೂಡ ನಡೆಸ್ತಾ ಇರುವಂತದ್ದು. ಇದೆಲ್ಲ ಜೈಲರ್ ಸೂಪರಿಂಟೆಂಡೆಂಟ್ಗಳಾಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಡಿಜಿ ಎಲ್ಲರೂ ಕೂಡ ಒಂದು ಸಭೆಯಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಈ ನಿಟ್ಟಿನಲ್ಲಿ ಬಹಳ ಗಂಭೀರವಾಗಿ ತೆಗೆದುಕೊಂಡಿರುವಂತದ್ದು ಕಾರಣ ಇಷ್ಟೇ, ಅಲ್ಲಿ ಒಬ್ಬ ಟೆರರಿಸ್ಟ್ ಏನಿದ್ದಾನೆ ಆತ ಶಕೀಲ್ಗೆ ಮೊಬೈಲ್ ಕೊಟ್ಟಿರುವಂತ ವಿಚಾರ, ಆತ ಮೊಬೈಲ್ ಯೂಸ್ ಮಾಡ್ತಾ ಇರುವಂತದ್ದು ರಾಜಾರೋಷವಾಗಿ ವಿಡಿಯೋ ವೈರಲ್ ಮಾಡಲಾಗಿದೆ, ಆತ ರಾಜಾತಿಥ್ಯ ಕೊಟ್ಟುವಂತಹ ಒಂದು ವಿಚಾರ ಏನಿದೆ. ಅದಲ್ಲದೆ ಒಬ್ಬ ರೇಪಿಸ್ಟ್ ಉಮೇಶ್ ರೆಡ್ಡಿಗೆ ಮೊಬೈಲ್ ಸಿಕ್ಕಿರುವಂತದ್ದೇನಿದೆ ಅದು ನ್ಯಾಷನಲ್ ಲೆವೆಲ್ ಅಲ್ಲಿ ಈಗ ಎಲ್ಲೋ ಗಂಭೀರವಾದಂತಹ ಚರ್ಚೆಗಳಾಗ್ತಾ ಇರುವಂತದ್ದು. ಒಬ್ಬ ಅತ್ಯಾಚಾರಿಗೆ ಒಳಗಡೆ ಜೈಲಲ್ಲಿ ಸಜ್ಜೆ ಆಗಿರುವಂತಹ ಕೈದಿಗೆ ಮೊಬೈಲ್ ಸಿಗುತ್ತೆ, ಒಬ್ಬ ಟೆರರಿಸ್ಟ್ಗೆ ಮೊಬೈಲ್ ಸಿಗುತ್ತೆ, ಮತ್ತೆ ಕ್ರಿಮಿನಲ್ಸ್ಗಳಿಗೆ ಅಲ್ಲಿ ಮೊಬೈಲ್ ಸಿಕ್ಕಿ ಐಷಾರಾಮಿ ಲೈಫ್ ಕೊಡುವಂತದ್ದು ಏನೋ ಆಗಿರ್ಬೋದು. ಜೊತೆಯಲ್ಲಿ ಅಲ್ಲಿ ಜಾಮರ್ ಹಾಕಿದ್ದಾರೆ, ಜಾಮರ್ ಹಾಕಿದ್ರೆ ಮೊಬೈಲ್ ಅಲ್ಲಿ ಸುತ್ತಮುತ್ತಲಿನ ಅಪಾರ್ಟ್ಮೆಂಟ್ಸ್ ಅವ್ರಿಗೆಲ್ಲರೂ ಕೂಡ ಪ್ರಾಬ್ಲಮ್ ಆಗ್ತಾ ಇದೆ ಅಂತೇಳಿ ಡಿಜಿ ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಇಂಥ ಒಂದು ಸಂದರ್ಭಗಳಲ್ಲಿ ಒಳಗಡೆ ಇದ್ದಂಥ ಜೈಲಿನ ಆ ಕೈದಿಗಳಿಗೆ ಅಲ್ಲಿ ಆಪರೇಟ್ ಮಾಡೋದಕ್ಕೆ ಅಲ್ಲಿ ಟವರ್ ಹೇಗೆ ಸಿಗುತ್ತೆ ಅನ್ನೋದು ಕೂಡ ಪ್ರಶ್ನೆ ಆಗಿತ್ತು. ಆ ನಿಟ್ಟಿನಲ್ಲಿ ಅಲ್ಲಿ ಕೆಲ ಸಿಬ್ಬಂದಿಗಳೇನಿದ್ದಾರೆ ಜಾಮರ್ ಆಫ್ ಆನ್ ಮಾಡೋದು, ಯಾವ ಸಂದರ್ಭದಲ್ಲಿ ಆಫ್ ಮಾಡಬೇಕು, ಯಾವ ಸಂದರ್ಭದಲ್ಲಿ ಆನ್ ಮಾಡಬೇಕು, ಇವೆಲ್ಲವೂ ಕೂಡ ಪ್ರೀ ಪ್ಲಾನ್ ಮಾಡಿ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ. ಆ ಬಗ್ಗೆ ಕೂಡ ರಿಪೋರ್ಟ್ ತೆಗೆದುಕೊಳ್ತಾ ಇರುವಂತದ್ದು. ಮತ್ತೊಂದು ಕಡೆ ನಟ ಧನ್ವೀರ್ನನ್ನು ಕೂಡ ವಿಚಾರಣೆ ಮಾಡಿರುವಂತದ್ದು. ಆದ್ರೆ ಸದ್ಯದ ಮಟ್ಟಿಗೆ ಆತನ ಮೊಬೈಲ್ ಅಲ್ಲಿ ಏನು ಕೂಡ ಸಿಕ್ಕಿಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ. ಮತ್ತೊಮ್ಮೆ ವಿಚಾರಣೆ ಕರೆದ್ರೆ ಬರಬೇಕು ಅಂತ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ ಸಿಸಿಬಿ ಪೊಲೀಸರು. ಶರ್ಮಿತಾ ಶೆಟ್ಟಿ.
ಗಂಗಾಧರ್, ಈ ಆರೋಪ ಚರ್ಚೆಗಳ ಮಧ್ಯದಲ್ಲಿ ಹಿಂದಿನಿಂದಲೂ ಸಾಕಷ್ಟು ವಿಡಿಯೋಗಳಂತೂ ವೈರಲ್ ಆಗಿತ್ತು. ಪರಪ್ಪನ ಅಗ್ರಹಾರದಲ್ಲಿ ಎಲ್ಲಾ ಫೆಸಿಲಿಟಿ ಸಿಗುತ್ತೆ, ದುಡ್ಡೊಂದು ಕೊಟ್ರೆ ಸಾಕು ಅಂತೇಳಿ, ಮತ್ತೆ ಅಲ್ಲಿನ ಅಧಿಕಾರಿಗಳು ಶಾಮೀಲ್ ಆಗಿದ್ದಾರೆ ಅನ್ನೋದೇನು ಮುಚ್ಚಿಡುವಂತ ಸಂಗತಿ ಅಲ್ಲ, ಅದು ಜಗತ್ ಜಾಹೀರಾಗಿತ್ತು. ಬಟ್ ಏನ್ ಆಕ್ಷನ್ ಆಯಿತು ಅನ್ನೋದು ಇಂಪಾರ್ಟೆಂಟ್, ಅದ್ರ ಮೇಲೆ ಏನ್ ಕಾನೂನು ಕ್ರಮ ಕೈಗೊಂಡಿದ್ದಾರೆ ಅಂತ ಹೇಳಿ. ಈಗ ದರ್ಶನ್ ವಿಷಯನು ಕನೆಕ್ಟ್ ಆಗಿರೋದ್ರಿಂದ ಎಷ್ಟು ಸೀರಿಯಸ್ ಆಗ್ಬೋದು ಈ ಕೇಸ್? ಯಾಕಂದ್ರೆ ಸುಪ್ರೀಂ ಕೋರ್ಟ್ ಕೂಡ ರಾಜಾತಿಥ್ಯ ಕೇಸ್ ಬಗ್ಗೆ ಪ್ರಸ್ತಾಪ ಮಾಡಿದ್ರಿಂದ.
ಅದೇ ಕಾರಣಕ್ಕೋಸ್ಕರ ಶರ್ಮಿತಾ ಶೆಟ್ಟಿ ಇದನ್ನ ಗಂಭೀರವಾಗಿ ಗೃಹ ಸಚಿವರು ತೆಗೆದುಕೊಂಡಿದ್ದಾರೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಕೂಡ ಚಾಟಿ ಬೀಸಿತ್ತು, ನಟ ದರ್ಶನ್ನ ರಾಜಾತಿಥ್ಯದ ಒಂದು ಫೋಟೋ ವೈರಲ್ ಆಗಿತ್ತು. ಅದನ್ನ ಗಂಭೀರವಾಗಿ ತೆಗೆದುಕೊಂಡು ಮತ್ತೊಮ್ಮೆ ಏನಾದರೂ ಈ ರೀತಿಯಾದಂತಹ ರಾಜಾತಿಥ್ಯ ಕೊಡುವಂತ ವಿಚಾರಗಳು ಬಂದಂತಹ ಸಂದರ್ಭದಲ್ಲಿ ಆ ಜೈಲಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳುವಂತ ನಿಟ್ಟಿನಲ್ಲಿ ಆರ್ಡರ್ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಈ ಒಂದು ಸಂದರ್ಭದಲ್ಲಿ ಇಷ್ಟು ರಾಜಾರೋಷವಾಗಿ ಈಗ ಮ್ಯಾರಥಾನ್ ರೀತಿಯಲ್ಲಿ ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ವಿಡಿಯೋಗಳು ವೈರಲ್ ಆಗ್ತಾ ಇರುವಂತಹ ಒಂದು ಏನಿದೆ ಅದ್ರ ಆ ವಿಚಾರ ಏನಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವಂತ ನಿಟ್ಟಿನಲ್ಲಿ ಹಿರಿಯ ಅಧಿಕಾರಿಗಳು ಮುಂದಾಗಿರುವಂತದ್ದು. ಆದ್ರೆ ಇನ್ನೊಂದು ಪ್ರಮುಖವಾಗಿ ವಿಚಾರವನ್ನ ನೋಡೋದಾದ್ರೆ ನಟ ದರ್ಶನ್ನ ಒಂದು ಕನಿಷ್ಠ ಸೌಲಭ್ಯವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಕೋರ್ಟ್ ಮೊರೆ ಹೋಗಿದ್ರು. ಕೋರ್ಟ್ ಮೊರೆ ಹೋದಂತಹ ಸಂದರ್ಭದಲ್ಲಿ ಕೂಡ ಅಲ್ಲಿ ಯಾವುದೇ ಗೈಡ್ ಅಂದ್ರೆ ಜೈಲಿನ ಮ್ಯಾನುವಲ್ ಪ್ರಕಾರವೇ ಎಲ್ಲ ಕೂಡ ಆ ವ್ಯವಸ್ಥೆ ಮಾಡಲಾಗಿದೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಆದ್ರೆ ಇದೇ ಒಂದು ಸಂದರ್ಭದಲ್ಲಿ ಇಲ್ಲಿನ ಅವರ ಆಪ್ತ ಧನ್ವೀರ್ ಕೂಡ ಈಗ ವಶಕ್ಕೆ ಪಡೆದಿರುವಂತಹ ನಿಟ್ಟಿನಲ್ಲಿ ಬೆಳಗ್ಗೆಯಿಂದಲೂ ಕೂಡ ಚರ್ಚೆಗಳಾಗಿರುವಂತದ್ದು. ಈ ರೀತಿಯಾಗಿ ದರ್ಶನ್ಗೆ ಕನಿಷ್ಠ ಸೌಲಭ್ಯ ಕೊಡೋದಕ್ಕೆ ಮೀನಾಮೇಷ ಎಣಿಸ್ತಾರೆ, ಆದ್ರೆ ಒಳಗಡೆ ಇರುವಂತಹ ಕೈದಿಗಳಿಗೆ ರಾಜಾರೋಷವಾಗಿ ಈ ತರ ಸೌಲಭ್ಯಗಳನ್ನ ಕೊಡಲಾಗ್ತಾ ಇದೆ ಅನ್ನೋ ರೀತಿಯಲ್ಲಿ ವಿಡಿಯೋಗಳನ್ನ ವೈರಲ್ ಮಾಡಿಸಿರಬಹುದು ಅನ್ನೋ ಅನುಮಾನದ ರೀತಿಯಲ್ಲಿ ಆತನನ್ನ ವಿಚಾರಣೆ ಮಾಡಲಾಗಿದೆ ಅಂತ ಕೂಡ ಈಗ ಪ್ರಾಥಮಿಕವಾಗಿ ಗೊತ್ತಾಗ್ತಾ ಇರುವಂತದ್ದು. ಮತ್ತೆ ಆ ಬಗ್ಗೆ ಕೂಡ ಸಿಸಿಬಿ ಪೊಲೀಸರು ಹೇಳ್ತಾ ಇರುವಂತದ್ದು. ಅದೇ ರೀತಿಯಾಗಿ ಸಸ್ಪೆಕ್ಟ್ ಮಾಡಿ ಧನ್ವೀರ್ನ ಕರ್ಕೊಂಡ್ಬಂದು ಎಂಕ್ವೈರಿ ಮಾಡಿದ್ವಿ, ಆದ್ರೆ ಆತನ ಮೊಬೈಲ್ ಅಲ್ಲಿ ಏನೂ ಸಿಕ್ಕಿಲ್ಲ ಅನ್ನೋ ರೀತಿಯಲ್ಲಿ. ಆದ್ರೆ ಇಲ್ಲಿ ಕೇವಲ ಅಲ್ಲಿ ಒಳಗಡೆ ಇರುವಂತವ್ರು ಅಷ್ಟೇ ಅಲ್ಲ, ಕೆಲ ರೌಡಿಗಳ ಇನ್ವಾಲ್ವ್ಮೆಂಟ್ ಕೂಡ ಇದೆ ಅಂತ ಹೇಳಿ ಹೇಳಲಾಗ್ತಾ ಇರೋದು. ಜೈಲಲ್ಲಿದ್ದಂತಹ ಕೆಲ ರೌಡಿಗಳೇನಿದ್ದಾರೆ ಆ ರೌಡಿಗಳ ಮೂಲಕವಾಗಿ ವಿಡಿಯೋ ರೆಕಾರ್ಡ್ ಮಾಡಿಸಿ ಅದನ್ನ ಹೊರಗಡೆ ತರಿಸಿ ಅದನ್ನ ವೈರಲ್ ಮಾಡಿಸಿದ್ದಾರೆ ಅಂತ. ಆದ್ರೆ ಇದು ಈಗ ತಕ್ಷಣದ ರೆಕಾರ್ಡ್ ಮಾಡಿರುವಂತಹ ವಿಡಿಯೋಗಳಲ್ಲ, ಕಳೆದ 2-3 ವರ್ಷಗಳ ಹಿಂದಿನ ವಿಡಿಯೋಗಳನ್ನ ಈಗ ವೈರಲ್ ಮಾಡ್ತಾ ಇದ್ದಾರೆ ಅಂತೇಳಿ. ಆದ್ರೆ ರೆಕಾರ್ಡ್ ಮಾಡಿರುವಂತದ್ದು ಯಾವ ಡಿವೈಸ್ ಅಲ್ಲಿ ಇತ್ತು, ಯಾರ ಮೊಬೈಲ್ ಅಲ್ಲಿ ಸೇವ್ ಮಾಡಿ ಕೊಟ್ಕೊಂಡಿದ್ರು, ಅದನ್ನ ಡಿವೈಸ್ ಅನ್ನ ಈಗ ವೈರಲ್ ಮಾಡಿರುವಂತಹ ವಿಚಾರ ಏನಿದೆ, ಹಂತ ಹಂತವಾಗಿ ಈಗ ಎಲ್ಲರ ಒಂದು ಮೂಲದಿಂದ ಪತ್ತೆ ಮಾಡುವಂತ ನಿಟ್ಟಿನಲ್ಲಿ ಅಧಿಕಾರಿಗಳ ಶಾಮೀಲಾಗಿರ್ಬೋದು, ಸಿಬ್ಬಂದಿಗಳಾಗಿರ್ಬೋದು, ಕೆಲ ರೌಡಿಗಳಾಗಿರ್ಬೋದು, ಈಗ ವೈರಲ್ ಮಾಡ್ತಾ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಗಂಭೀರವಾಗಿ ತೆಗೆದುಕೊಂಡು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಇವತ್ತು ನಟ ಧನ್ವೀರನ್ನ ಸಸ್ಪೆಕ್ಟ್ ಮಾಡಿ ವಿಚಾರಣೆ ಮಾಡಿದ್ದಾರೆ. ಆದ್ರೆ ಸದ್ಯದ ಮಟ್ಟಿಗೆ ಆತನ ಮೊಬೈಲ್ ಅಲ್ಲಿ ಯಾವುದೇ ರೀತಿಯಾದಂತಹ ವೈರಲ್ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಅಥವಾ ಆ ಒಂದು ಸಾಕ್ಷಿಗಳೇನು ಕೂಡ ಸಿಕ್ಕಿಲ್ಲ ಅಂತ ಹೇಳಲಾಗ್ತಾ ಇರುವಂತದ್ದು. ಶರ್ಮಿತಾ ಶೆಟ್ಟಿ.
ಫಾಲೋ ಅಪ್ ಮಾಡೋಣ ಸುದ್ದಿಯನ್ನ. Thank you Gangadhar ಈ ಕ್ಷಣದ ಮಾಹಿತಿ. ಇನ್ನು ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿ ರಾಜಾತಿಥ್ಯ ಪ್ರಕರಣ ಸಂಬಂಧ ಗೃಹ ಸಚಿವರು ಇದನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಇದೆಲ್ಲ ನಾನ್ ಸೆನ್ಸ್, ಇದನ್ನ ಟಾಲರೇಟ್ ಮಾಡಕ್ ಸಾಧ್ಯನೇ ಇಲ್ಲ ಅಂತ ನಿನ್ನೆ ಮಾಧ್ಯಮದವರ ಮುಂದೆ ಹೇಳಿಕೆ ಕೊಡುವಾಗ್ಲೂ ಹೇಳ್ತಾ ಇದ್ರು. ಗೃಹ ಸಚಿವ ಪರಮೇಶ್ವರ್ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಸಭೆ ನಡೀತಾ ಇದೆ. ಕಾರಾಗೃಹ ಇಲಾಖೆ ಕಚೇರಿಯಲ್ಲಿ ಮಹತ್ವದ ಸಭೆ ನಡೀತಾ ಇದೆ. ಇಲ್ಲಿ ಪ್ರಮುಖವಾಗಿ ಉಗ್ರರು ಕೈದಿಗಳಿಗೆ ಮೊಬೈಲ್ ಹೆಂಗ್ ಸಿಗ್ತಾವೆ, ಜೈಲಲ್ಲಿ ಗಾಂಜಾ ಹೆಂಗ್ ಸಿಗುತ್ತೆ ಅಂತೆಲ್ಲ ಕೆಲವೊಂದು ವಿಡಿಯೋಗಳನ್ನ ತೋರಿಸಿನೇ ಪರಮೇಶ್ವರ್ ಅವರು ಅಧಿಕಾರಿಗಳಿಗೆ ಕ್ಲಾಸ್ ತಗೊಳ್ತಾ ಇದ್ದಾರೆ, ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಕೈದಿಗಳಿಗೆ ಹೈಫೈ ಸೌಲಭ್ಯ ಸಿಕ್ಕ ಬಗ್ಗೆ ಗೃಹ ಸಚಿವರು ತುಂಬಾನೇ ಸೀರಿಯಸ್ ಆಗಿದ್ದಾರೆ. ಗರಂ ಆಗಿ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸಭೆಯಲ್ಲಿ ಡಿಜಿಪಿ ಸಲೀಂ, ಪೊಲೀಸ್ ಕಮಿಷನರ್ ಪಾಲ್ಗೊಂಡಿದ್ದಾರೆ. ಗೃಹ ಇಲಾಖೆ ಕಾರ್ಯದರ್ಶಿ ತುಷಾರ್ ಗಿರಿನಾಥ್ ಅವರು ಕೂಡ ಪಾಲ್ಗೊಂಡಿದ್ದಾರೆ.
ಇನ್ನು ಐಎಸ್ಟಿ ಎಡಿಜಿಪಿ ಚಂದ್ರಶೇಖರ್ ಹಾಗೆಯೇ ಸಿಸಿಬಿ ಜಂಟಿ ಆಯುಕ್ತ ಅಜಯ್ ಹಿಲೋರಿ ಪಾಲ್ಗೊಂಡಿದ್ದಾರೆ. ರಾಜ್ಯದ ಎಲ್ಲಾ ಜೈಲುಗಳ ಸೂಪರ್ ಇಂಟೆಂಡೆಂಟ್ಗಳು, ಅಧಿಕಾರಿಗಳು, ಜೈಲು ಅಧೀಕ್ಷಕರುಗಳು ಪಾಲ್ಗೊಂಡಿದ್ದಾರೆ. ಗೃಹ ಸಚಿವರ ಪ್ರಶ್ನೆಗೆ ಎದ್ದು ನಿಂತು ಜೈಲು ಅಧಿಕಾರಿಗಳು ಉತ್ತರ ಕೊಡ್ತಾ ಇದ್ದಾರೆ. ಸಭೆಗೂ ಮುನ್ನ ಮಾತನಾಡಿದ್ದಾರೆ ಪರಮೇಶ್ವರ್, ತಪ್ಪಿತಸ್ಥರಿಗೆ ಶಿಕ್ಷೆ ಆಗೇ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಈ ಸತಿ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಸೊ ಇದೇ ಗಂಭೀರತೆ ಶಿಕ್ಷೆ ಕೊಡೋ ತನಕನೂ ಇದ್ರೆ ಇನ್ ಮುಂದೆ ಜೈಲಲ್ಲಿ ಕೈದಿಗಳಿಗೆ, ಉಗ್ರರಿಗೆ ಸೌಲಭ್ಯ ಸಿಗೋದು ಕಟ್ ಆಫ್ ಆಗುತ್ತೆ. ಅದರ್ವೈಸ್ ಈ ಗಂಭೀರತೆ ಪಡ್ಕೊಂಡು ಸ್ವಲ್ಪ ದಿನ ಸುಮ್ಮನಾದ್ಮೇಲೆ ಸುಮ್ಮನೆ ಆಗ್ಬಿಟ್ರೆ ಮತ್ತದೇ ಪ್ರವೃತ್ತಿ ಜೈಲಲ್ಲಿ ಮುಂದುವರಿಯೋದ್ರಲ್ಲಿ ಡೌಟ್ ಇರಲ್ಲ. ಸದ್ಯಕ್ಕೆ ವಿಷಯ ಗಂಭೀರವಾಗಿದೆ, ಸರ್ಕಾರ ಗಂಭೀರವಾಗಿ ಪರಿಣಮಿಸಿದೆ. ಅದರಲ್ಲೂ ಕೂಡ ನಾವು ನೋಡೋದಾದ್ರೆ ಉಗ್ರನಿಗೆ ಮೊಬೈಲ್ ವ್ಯವಸ್ಥೆ ಆಗಿರೋದ್ರಿಂದ ಜೈಲಲ್ಲೇ ಕೂತ್ಕೊಂಡು ಈತ ಇನ್ನೇನ್ ವ್ಯವಹಾರ ಮಾಡಬಹುದು ಅಥವಾ ಇನ್ನೇನ್ ಸಂಚುಗಳನ್ನ ಮಾಡಬಹುದು ಉಗ್ರ ಚಟುವಟಿಕೆ ನಡೆಸುವಂತ ನಿಟ್ಟಿನಲ್ಲಿ, ಈ ಬಗ್ಗೆ ಸರ್ಕಾರ ಸದ್ಯ ಗಂಭೀರವಾಗಿದೆ. ಗೃಹ ಸಚಿವರ ನೇತೃತ್ವದಲ್ಲಿ ಮಹತ್ವದ ಸಭೆ ನಡೀತಾ ಇದೆ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಮುಂದೆ ಏನ್ ಮಾಡಬೇಕು ಅಂತ ಹೇಳಿ ಈಗ ಉನ್ನತ ಮಟ್ಟ ತನಿಖೆಗೆ ಸೂಚಿಸುತ್ತಾ ನೋಡಬೇಕು. ಅದಕ್ಕೂ ಮುಂಚೆ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಫಸ್ಟ್ ಕೇಳ್ತಿರೋದು ವೈರಲ್ ಆಗಿರುವಂತ ಕೆಲವೊಂದು ವಿಡಿಯೋಗಳನ್ನ ಅಧಿಕಾರಿಗಳ ಮುಂದೆ ಗೃಹ ಸಚಿವರೇ ತೋರಿಸಿ ಗರಂ ಆಗಿದ್ದಾರೆ. ಇಲ್ಲಿ ಉಗ್ರರಿಗೆ ಮೊಬೈಲ್ ಹೆಂಗ್ ಸಿಗುತ್ತೆ, ಕೈದಿಗಳಿಗೆ ಮೊಬೈಲ್ ಹೆಂಗ್ ಸಿಗುತ್ತೆ, ಗಾಂಜಾ ಹೆಂಗ್ ಸಪ್ಲೈ ಆಗ್ತಾ ಇದೆ, ಅವ್ರು ಕೇಳುವಂತ ಸೌಲಭ್ಯಗಳೆಲ್ಲ ಯಾರು ಕಲ್ಪಿಸಿಕೊಡ್ತಾ ಇದ್ದಾರೆ ಅಂತೆಲ್ಲ ಗೃಹ ಸಚಿವರು ಗರಂ ಆಗಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಜೈಲು ಅಧೀಕ್ಷಕರುಗಳು ಕೂಡ ಇರೋದ್ರಿಂದ ಈಗ ಅವರು ಎದ್ದು ನಿಂತು ಗೃಹ ಸಚಿವರ ಪ್ರಶ್ನೆ ಕೆಲವೊಬ್ರು ಉತ್ತರವನ್ನ ಕೊಡ್ತಾ ಇದ್ದಾರೆ ಅನ್ನೋ ಮಾಹಿತಿನೂ ಇದೆ. ಸಭೆ ಆದ್ಮೇಲೆ ಇನ್ನಷ್ಟು ಡೀಟೇಲ್ಸ್ ಲಭ್ಯವಾಗುತ್ತೆ. ಬಟ್ ಸೆಂಟ್ರಲ್ ಜೈಲಲ್ಲಿ ರಾಜಾತಿಥ್ಯ ಕೇಸ್ ವಿಷಯವಾಗಿ ಗೃಹ ಸಚಿವರು ತುಂಬಾನೇ ಗಂಭೀರವಾಗಿದ್ದಾರೆ. ಸೊ ಇದಕ್ಕೊಂದು ತಾರ್ಕಿಕ ಅಂತ್ಯ ಈಗಲಾದ್ರೂ ಸಿಗುತ್ತಾ ಅನ್ನೋದನ್ನ ನೋಡ್ಬೇಕಾಗತ್ತೆ. ಅಂದ್ರೆ ಪ್ರತಿ ಬಾರಿ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಸಿಗುತ್ತೆ, ದುಡ್ಡಿದ್ರೆ ಸಾಕು, ಎಲ್ಲ ಸೌಲಭ್ಯ ಅಧಿಕಾರಿಗಳೇ ಮಾಡ್ಕೊಡ್ತಾರೆ ಅಂತೇಳಿ ಹಿಂದಿನಿಂದ ಆರೋಪಗಳಿತ್ತು. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಕಾರ್ತಿಕ್. ಕಾರ್ತಿಕ್, ಈ ಹಿಂದೆನೂ ಸಾಕಷ್ಟು ವಿಡಿಯೋಗಳು ವೈರಲ್ ಆಗಿತ್ತು, ಪರಪ್ಪನ ಅಗ್ರಹಾರದಲ್ಲಿ ಎಲ್ಲಾ ಫೆಸಿಲಿಟೀಸ್ ಸಿಗುತ್ತೆ ಅನ್ನೋದು ಜಗತ್ ಜಾಹೀರಾಗಿತ್ತು. ಬಟ್ ಉಗ್ರನ ಕೈಯಲ್ಲಿ ಮೊಬೈಲ್ ಬಂದಿದ್ದನ್ನ ಸರ್ಕಾರ ಈಗ ಗಂಭೀರವಾಗಿ ಪರಿಗಣಿಸಿದೆ. ಈ ನಿಟ್ಟಲ್ಲಿ ಗೃಹ ಸಚಿವರು ಎಷ್ಟು ಸೀರಿಯಸ್ ಆಗಿದ್ದಾರೆ, ಸಭೆಯಲ್ಲಿ ಯಾರೆಲ್ಲ ಪಾಲ್ಗೊಂಡಿದ್ದಾರೆ, ಏನ್ ಉತ್ತರ ಕೊಡ್ತಾ ಇದ್ದಾರಂತೆ ಆ ವಿಡಿಯೋ ತೋರಿಸ್ತಾ ಗೃಹ ಸಚಿವರು?
ಶರ್ಮಿತಾ ಶೆಟ್ಟಿ, ಪರಪ್ಪನ ಅಗ್ರಹಾರದ ವಿಡಿಯೋ ಯಾವಾಗ ವೈರಲ್ ಆಯಿತು, ಅದರಲ್ಲಿ ಪ್ರಮುಖವಾಗಿ ಐಸಿಸ್ ಉಗ್ರನ ಕೈಯಲ್ಲಿ ಮೊಬೈಲ್ ಇರ್ತಕ್ಕಂಥದ್ದು ಕೂಡ ಬೆಳಕಿಗೆ ಬಂದಂಥ ಸಂದರ್ಭದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರವು ಕೂಡ ಸಾಕಷ್ಟು ಸೀರಿಯಸ್ ಆಗಿದೆ. ಸ್ವತಃ ಸಿಎಂ ಸಿದ್ದರಾಮಯ್ಯನವರು ಸಭೆ ಮಾಡೋದಕ್ಕೆ ನಾನು ಗೃಹ ಸಚಿವರಿಗೆ ಹೇಳಿದ್ದೇನೆ ಅನ್ನುವಂಥ ಮಾತನ್ನ ಹೇಳಿದ್ರು. ಇವತ್ತು ಗೃಹ ಸಚಿವರು ಕಾರಾಗೃಹ ಇಲಾಖೆ ಸಭೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಕಳೆದ 2 ಗಂಟೆಯಿಂದ ಸಭೆ ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು. ಕೇವಲ ಪರಪ್ಪನ ಅಗ್ರಹಾರದ ಜೈಲಾಧಿಕಾರಿಗಳಷ್ಟೇ ಅಲ್ಲ, ರಾಜ್ಯದ ಬೇರೆ ಬೇರೆ ಜೈಲಾಧಿಕಾರಿಗಳಿಗೂ ಕೂಡ ಇವತ್ತಿನ ಸಭೆಯಲ್ಲಿ ಹಾಜರಿರ್ತಕ್ಕಂಥದ್ದು. ಪ್ರತಿಯೊಂದು ಜೈಲಿನ ಅಂದ್ರೆ ವಾಸ್ತವ ಸ್ಥಿತಿ ಯಾವ ರೀತಿ ಇದೆ ಅನ್ನುವಂಥದ್ದನ್ನ ಅಂಕಿಅಂಶಗಳ ಸಮೇತವಾಗಿ ಅಂದ್ರೆ ಮಾಹಿತಿಯನ್ನು ಕೂಡ ಪರಮೇಶ್ವರ್ ಅವರು ಪಡೆದುಕೊಳ್ತಾ ಇದ್ದಾರೆ. ಜೊತೆಗೆ ಈ ವಿಡಿಯೋಗಳೇನು ವೈರಲ್ ಆಗಿದೆ, ಈ ವಿಡಿಯೋಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇರ್ತಕ್ಕಂಥ, ಜೊತೆಗೆ ಇದುವರೆಗೂ ಪೊಲೀಸ್ ಇಲಾಖೆ ನಡೆಸಿರ್ತಕ್ಕಂತಹ ತನಿಖೆಯಲ್ಲಿ ಬೆಳಕಿಗೆ ಬಂದಿರತಕ್ಕಂತಹ ಅಂಶಗಳ ಬಗ್ಗೆಯೂ ಕೂಡ ಮಾಹಿತಿಯನ್ನು ಪರಮೇಶ್ವರ್ ಅವರು ಪಡ್ಕೊಳ್ತಾ ಇದ್ದಾರೆ. ಜೊತೆಗೆ ಜೈಲಾಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಸಬೂಬುಗಳಿಗೆ ಪರಮೇಶ್ವರ್ ಅವರು ತರಾಟೆ ತೆಗೆದುಕೊಳ್ಳುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. 2023ರಲ್ಲೂ ಕೂಡ ನೀವು ಇದೇ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ರಿ, ಆ ಸಂದರ್ಭದಲ್ಲಿ ಏನು ವಿಡಿಯೋಗಳು ವೈರಲ್ ಆಗಿತ್ತು ಅಂತ ಸಂದರ್ಭದಲ್ಲೂ ಕೂಡ ತೀರಾ ಹಳೆಯದ್ದು ಅನ್ನುವಂಥ ಮಾತನ್ನು ಹೇಳಿದ್ರಿ. 2024ರಲ್ಲೂ ಕೂಡ ಇದೇ ರೀತಿಯ ವಿಡಿಯೋಗಳು ಆಚೆ ಬರುತ್ತೆ, ಇದೆಲ್ಲವೂ ಕೂಡ ಹೇಗೆ ಸಾಧ್ಯ? ಅಲ್ಲಿನ ಅಧಿಕಾರಿಗಳು ಯಾವ ರೀತಿಯಾಗಿ ಕರ್ತವ್ಯ ಲೋಪವನ್ನು ಮಾಡ್ತಾ ಇದ್ದಾರೆ? ಜೊತೆಗೆ ಮೇಲಾಧಿಕಾರಿಗಳ ಗಮನಕ್ಕೆ ಇದ್ಯಾವುದು ಕೂಡ ಬಂದಿಲ್ವಾ? ಹಾಗಾದ್ರೆ ಮೇಲಧಿಕಾರಿಗಳು ಇದು ಪ್ರಯೋಜನ ಏನು? ಈ ರೀತಿಯಾಗಿ ತರಾಟೆ ತೆಗೆದುಕೊಳ್ಳುವಂತ ಕೆಲಸಗಳನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು. ಜೊತೆಗೆ ಈಗ ಏನು ವೈರಲ್ ಆಗಿದೆ, ಈ ವೈರಲ್ ಆಗಿರ್ತಕ್ಕಂಥ ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ಗೃಹ ಸಚಿವರು ತುಂಬಾ ಸೀರಿಯಸ್ ಆಗಿ ಅಂದ್ರೆ ಪ್ರಶ್ನೆಗಳನ್ನು ಕೂಡ ಇಡ್ತಾ ಇರ್ತಕ್ಕಂಥದ್ದು ಅಧಿಕಾರಿಗಳಿಗೆ. ಅಂದ್ರೆ ಈ ರೀತಿಯಾಗಿ ನೀವು ದೇಶದ ಮಾನ ಹೋಗುವಂತ ರೀತಿಯಲ್ಲಿ ಈ ಒಂದು ವಿಡಿಯೋಗಳಿಂದ ಅಥವಾ ದೇಶದ ಮುಂದೆ ರಾಜ್ಯದ ಮಾನ ಹೋಗುವ ರೀತಿಯಲ್ಲಿ ಆಗಿದೆ. ಎಲ್ಲ ಒಂದು ಕಡೆ ಐಸಿಸ್ ಉಗ್ರರಿಗೆ ಮೊಬೈಲ್ಗಳು ಸಿಗತ್ತೆ ಅಂತಂದ್ರೆ ದೇಶದ ಬಂದಿಖಾನೆಗಳ ಪರಿಸ್ಥಿತಿ ಯಾವ ಮಟ್ಟಾಗಿದೆ ಅನ್ನುವಂಥ ಪ್ರಶ್ನೆಗಳು ಉದ್ಭವವಾಗಿದೆ. ಗೃಹ ಇಲಾಖೆಗೆ ಕೇಂದ್ರದ ಗೃಹ ಇಲಾಖೆಗಳು ಮುಂದಿನ ದಿನಗಳಲ್ಲಿ ಅಂದ್ರೆ ಸೂಚನೆಯನ್ನು ಕೊಡುವಂಥದ್ದು ಅಥವಾ ಒಂದಿಷ್ಟು ಒಂದು ಆದೇಶಗಳನ್ನು ಮಾಡುವಂಥ ಕೆಲಸಗಳನ್ನು ಮಾಡಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಅಥವಾ ಮುಂದಿನ ದಿನಗಳಲ್ಲಿ ಮಾಹಿತಿಯನ್ನೇನಾದರೂ NIA ಕೇಳುವಂಥ ಸಾಧ್ಯತೆಗಳು ಕೂಡ ಇರ್ತವೆ. ಈ ಎಲ್ಲ ಆಯಾಮದ ಅಡಿಯಲ್ಲಿ ನೀವು ಈ ರೀತಿಯ ಕರ್ತವ್ಯ ಲೋಪವನ್ನು ಮಾಡಿರ್ತಕ್ಕಂಥ ಕಾರಣಕ್ಕಾಗಿ ಎಲ್ಲ ಒಂದ್ ಕಡೆ ರಾಜ್ಯದ ಮಾನ ಮರ್ಯಾದೆ ಹೋಗುವಂತ ಕೆಲಸಗಳಾಗಿದೆ. ಇದನ್ನ ಮತ್ತೆ ಪುನರಾವರ್ತನೆ ಆಗಬಾರ್ದು. ಜೊತೆಗೆ ಈ ಒಂದು ಪ್ರಕರಣದಲ್ಲಿ ವಿಡಿಯೋಗಳು ಹೇಗೆ ಆಚೆ ಬಂತು, ಜೊತೆಗೆ ಇದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಅಧಿಕಾರಿಗಳು ಯಾರಾದರೂ ಇದ್ದಾರಾ, ಅದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿದ್ದೀರಾ ಅನ್ನುವಂಥ ಪ್ರಶ್ನೆಗಳನ್ನು ಕೂಡ ಇಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ಪ್ರಮುಖವಾಗಿ ಐಸಿಸ್ ಉಗ್ರನ ಕೈಯಲ್ಲಿ ಮೊಬೈಲ್ ಸಿಕ್ಕಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವಿಪಕ್ಷಗಳು ಕೂಡ ಸಾಕಷ್ಟು ಸರ್ಕಾರವನ್ನ ಗುರಿಯಾಗಿಸಿಕೊಂಡು ಟೀಕೆಯನ್ನ ಮಾಡ್ತಾ ಇದ್ದಾವೆ. ರೆಸಾರ್ಟ್ಗಳಿಗೆ ಹೋಗಬೇಕಾದಂತಹ ಅವಶ್ಯಕತೆ ಇಲ್ಲ, ನೀವು ಬಂದಿಖಾನೆಗಳಿಗೆ ಹೋದ್ರೆ ಸಾಕು, ಅಲ್ಲಿ ಎಲ್ಲ ರೀತಿಯ ಒಂದು ಪೂರೈಕೆಗಳನ್ನ ಸೌಲಭ್ಯಗಳನ್ನ ಪೂರೈಸ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಸರ್ಕಾರದ ಕುಮ್ಮಕ್ಕಿನಿಂದಲೇ ಆಗ್ತಾ ಇದೆ ಅನ್ನುವಂಥ ಒಂದು ಆರೋಪಗಳನ್ನ ಏನ್ ಮಾಡ್ತಾ ಇದ್ದಾರೆ. ಇದೆಲ್ಲದರ ಕಾರಣಕ್ಕಾಗಿ ಗೃಹ ಸಚಿವರು ಇವತ್ತಿನ ಸಭೆಯಲ್ಲಿ ಸಾಕಷ್ಟು ಅಂಶಗಳನ್ನ ಉಲ್ಲೇಖಿಸಿ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಳ್ಳುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ 2 ಗಂಟೆಗಳಿಂದ ನಿರಂತರವಾಗಿ ಸಭೆಯು ಕೂಡ ನಡೀತಾ ಇರ್ತಕ್ಕಂಥದ್ದು.
ಓಕೆ,
ಜೈಲಾಧಿಕಾರಿಗಳಿಗೆ ಒಂದಿಷ್ಟು ಅಂದ್ರೆ ವಿವರಣೆಯನ್ನು ಕೂಡ ಪರಮೇಶ್ವರ್ ಅವರು ಕೇಳ್ತಾ ಇರ್ತಕ್ಕಂಥದ್ದು. ಒಂದಿಷ್ಟು ದೃಶ್ಯಾವಳಿಗಳನ್ನ ಇಟ್ಟುಕೊಂಡು ಇದೆಲ್ಲವೂ ಕೂಡ ಹೇಗೆ ಸಾಧ್ಯ, ಇದಕ್ಕೆಲ್ಲ ಕಾರಣ ಯಾರು, ಜೊತೆಗೆ ಆ ಸಂದರ್ಭದಲ್ಲಿ ಯಾರು ಅಧಿಕಾರಿಗಳಿದ್ರು, ಅದೆಲ್ಲರ ವಿವರಣೆಯನ್ನು ಕೂಡ ಈಗ ಪರಮೇಶ್ವರ್ ಅವರು ಪಡ್ಕೊಳ್ತಾ ಇರ್ತಕ್ಕಂಥದ್ದು. ಶರ್ಮಿತಾ ಶೆಟ್ಟಿ.
ಕಾನೂನು ಸಭೆಯಲ್ಲಿ ಏನಾಗುತ್ತೆ? Thank you Karthik. Parappana ಅಗ್ರಹಾರದ video viral ವಿಚಾರವಾಗಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾಗೆ ದೂರನ್ನ ನೀಡಲಾಗಿದೆ. ಎನ್ಐಎ ಕಾರಾಗೃಹ ಇಲಾಖೆಗೂ ಕಂಪ್ಲೇಂಟ್ ಅನ್ನ ನೀಡಲಾಗಿದೆ. ಹಿಂದೂ ಮುಖಂಡ ತೇಜಸ್ ಗೌಡ ಈ ದೂರನ್ನ ಕೊಟ್ಟಿದ್ದಾರೆ. ಪರಪ್ಪನ ಅಗ್ರಹಾರದ ವಿಡಿಯೋ ವೈರಲ್ ಆಗ್ತಾ ಇದ್ದಂಗೆ ಒಂದ್ ಕಡೆ ಗೃಹ ಸಚಿವರು ತಮ್ಮ ನೇತೃತ್ವದಲ್ಲಿ ಸಭೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಕೇಂದ್ರ ಗೃಹ ಸಚಿವರಿಗೂ ಕೂಡ ಕಂಪ್ಲೇಂಟ್ ಹೋಗಿದೆ. ಎನ್ಐಎ ಕಾರಾಗೃಹ ಇಲಾಖೆಗೂ ಕಂಪ್ಲೇಂಟ್ ನೀಡಲಾಗಿದೆ. ತೇಜಸ್ ಗೌಡ ದೂರನ್ನ ಕೊಟ್ಟಿದ್ದಾರೆ. ಜೈಲಲ್ಲಿ ಐಸಿಸ್ ಉಗ್ರನಿಗೆ ಮೊಬೈಲ್ ನೀಡಲಾಗಿದೆ. ಎಲ್ಲವನ್ನೂ ಸಮಗ್ರವಾಗಿ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ತೇಜಸ್ ಗೌಡ ತಮ್ಮ ದೂರಿನಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಈ ಲಜ್ಜೆಗೆಟ್ಟ ಕೆಲವು ಜೈಲ್ ಅಧಿಕಾರಿಗಳು ಫೋನ್ ಕೊಡ್ತಾರೆ ಅಂತಂತಂದರೆ ದುಡ್ಡಿನ ಆಸೆಗೋಸ್ಕರ. ನಾನು ಒಂದು ಸ್ಪಷ್ಟನೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವ ಜೈಲ್ ಅಧಿಕಾರಿ ಒಬ್ಬ ಉಗ್ರಗಾಮಿ ಕೈಲಿ ಫೋನ್ ಕೊಡ್ತಾರೆ ತನ್ನ ಹಣದ ಆಸೆಗೋಸ್ಕರ, ಆ ಪೊಲೀಸ್ ಅಧಿಕಾರಿ ಉಗ್ರಗಾಮಿ ಸಮಾನೇನೆ, ಅವನು ಸಹ ಉಗ್ರಗಾಮಿನೇನೆ. ಒಬ್ಬ ಪೊಲೀಸ್ ಅಧಿಕಾರಿ ಅವನು ಉಗ್ರಗಾಮಿ ಅಂತ ಗೊತ್ತಿದ್ರೂ ಅವನಿಗೆ ಫೋನ್ ಕೊಡ್ತಾರೆ ಅಂತಂತಂದ್ರೆ ಈ ಕೂಡಲೇ ಪೊಲೀಸ್ ಇಲಾಖೆ ಯಾವ ಜೈಲರ್ ಇದ್ದಾನೆ ಅವನ ಕೆಲಸದಿಂದ ವಜಾ ಮಾಡಬೇಕು. ಸಸ್ಪೆಂಡ್ ಅಲ್ಲ, ಇವತ್ತು ಸಸ್ಪೆಂಡ್.
ಇನ್ನು ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿ ರಾಜಾತಿಥ್ಯ ಕೇಸ್ ಸಂಬಂಧ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸಿಎಂ ಮನೆಯತ್ತ ಬಂದ್ರು ಬಿಜೆಪಿ ನಾಯಕರು ಮುತ್ತಿಗೆ ಪ್ರಯತ್ನ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡು ಬಂದಿದ್ರು. ಆದ್ರೆ ಅದಕ್ಕೆ ಪೊಲೀಸರು ಅವಕಾಶ ಕೊಟ್ಟಿಲ್ಲ. ಬಿಜೆಪಿಯವರು ಬರ್ತಾ ಇದ್ದಂಗೆ ಸಿಎಂ ಮನೆ ಹತ್ರ ಅವರನ್ನ ವಶಕ್ಕೆ ಪಡೆಯಲಾಗಿದೆ. ಸಿಎಂ ಅಧಿಕೃತ ನಿವಾಸಕ್ಕೆ ಮುತ್ತಿಗೆ ಹಾಕಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡು ಬಂದಿದ್ರು, ಪ್ರಯತ್ನನೂ ಪಟ್ರು. ಸಿಎಂ ಮನೆ ಹತ್ರ ಭಾರೀ ಬಂದೋಬಸ್ತನ್ನ ಕೈಗೊಳ್ಳಲಾಗಿತ್ತು. ಎಲ್ಲರನ್ನೂ ವಶಕ್ಕೆ ಪಡೆದು ಪೊಲೀಸರು ಕರ್ಕೊಂಡು ಹೋಗಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಕೇಸ್ ವಿಷಯವಾಗಿ ಬಿಜೆಪಿ ನಾಯಕರು ಪ್ರತಿಭಟನೆ ಮಾಡಕ್ಕೆ ಅಂತೇಳಿ ಸಿಎಂ ನಿವಾಸಕ್ಕೆ ಮುತ್ತಿಗೆ ಹಾಕೋದಕ್ಕೆ ಪ್ರಯತ್ನ ಪಟ್ಟು ಬಂದ್ರು, ಪ್ಲಾನ್ ಎಲ್ಲ ಹಾಕೊಂಡು. ಆದ್ರೆ ಅವ್ರ ಮನೆ ಹತ್ರ ಬರ್ತಾ ಇದ್ದಂಗೆ, ಸಿಎಂ ನಿವಾಸದ ಹತ್ರ ಬರ್ತಾ ಇದ್ದಂಗೆ ಅವ್ರನ್ನೆಲ್ಲ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು.
ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಪರಪ್ಪನ ಅಗ್ರಹಾರ ಇರ್ಬೋದು, ನಮ್ಮ ರಾಜ್ಯದ ಜೈಲುಗಳು ಒಂದ್ ರೀತಿ ನೈಟ್ ಕ್ಲಬ್ ಆಗಿ, ಎಂಟರ್ಟೈನ್ಮೆಂಟ್ ಕ್ಲಬ್ ಆಗಿ ಪರಿವರ್ತನೆ ಆಗಿದೆ. ಟೆರರಿಸ್ಟ್ಗಳಿರ್ಬೋದು, ISI ಏಜೆಂಟ್ಗಳಿರ್ಬೋದು ಅಥವಾ ಮುಸ್ಲಿಂ ರಾಡಿಕಲ್ಸ್ ಅಂತ ಏನ್ ಕರಿತೀರಿ, ಇವ್ರೆಲ್ರಿಗೂ ಸಹ ಪರಪ್ಪನ ಅಗ್ರಹಾರ ಒಂದ್ ರೀತಿ ಎಂಟರ್ಟೈನ್ಮೆಂಟ್ ಕ್ಲಬ್ ಆಗಿದೆ. ಇಂಥ ದೇಶದ್ರೋಹಿಗಳಿಗೆ ಟಿವಿ ವ್ಯವಸ್ಥೆ ಇರ್ಬೋದು, ಮೊಬೈಲ್ ಫೋನಿನ ವ್ಯವಸ್ಥೆ ಇರ್ಬೋದು, ಗುಂಡು ತುಂಡುಗಳ ವ್ಯವಸ್ಥೆನ ಮಾಡುವಂತದ್ದಾಗ್ಲಿ ಎಲ್ಲವೂ ಕೂಡ ಬಹಳ ಸರಾಗವಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಡೀತಾ ಇದೆ. ಈ ಕಾಂಗ್ರೆಸ್ ಸರ್ಕಾರದ ಕುಮ್ಮಕ್ಕಿನಿಂದನೇ ಈ ರೀತಿ ದೇಶದ್ರೋಹಿಗಳಿಗೆ ಈ ರೀತಿ ಒಂದು ಐಷಾರಾಮಿ ವ್ಯವಸ್ಥೆಗಳನ್ನ ಪರಪ್ಪ ಅಗ್ರಹಾರ ಜೈಲಲ್ಲಿ ಮಾಡಿರುವಂತದ್ದು. ರಾಜ್ಯದಲ್ಲಿ ಯಾವ ರೀತಿ ಭ್ರಷ್ಟಾಚಾರ.
ಕರ್ನಾಟಕದ ಜೈಲುಗಳು ಭಯೋತ್ಪಾದಕರಿಗೆ ಸ್ವರ್ಗ. 5 ಸ್ಟಾರ್ ಹೋಟ್ಲ್ಗಳಲ್ಲಿ ಏನು ಫೆಸಿಲಿಟಿ ಸಿಗುತ್ತೋ ಅದಕ್ಕಿಂತ ಹೆಚ್ಚಿನ ಫೆಸಿಲಿಟಿಯನ್ನ ಈ ಜೈಲುಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಾರ್ಟಿ ಕೋಮುವಾದಿ ಪಾರ್ಟಿಯಾಗಿದೆ. ದೇಶದ ಮೇಲೆ ಬಾಂಬ್ ಹಾಕುವಂಥವ್ರು, ದೇಶದಲ್ಲಿ ಹಿಂದೂಗಳನ್ನ ಕೊಲೆ ಮಾಡ್ತಕ್ಕಂಥವ್ರು, ದೇಶವನ್ನ ವಿಭಜನೆ ಮಾಡ್ತಕ್ಕಂಥ ಯಾವ ಸಂಸ್ಥೆಗಳಿದೆ, ಪಾಕಿಸ್ತಾನದ ಸಂಸ್ಥೆಗಳು, ಅವರಿಗೆ ಕಳೆದ 2.5 ವರ್ಷದಿಂದನೂ ಕೂಡ ಇಲ್ಲಿ ರಾಜಾತಿಥ್ಯವನ್ನ ಕೊಡ್ತಾ ಇದ್ದಾರೆ. ಈ
ಕರ್ನಾಟಕದಲ್ಲಿ ಕ್ರಿಮಿನಲ್ಗಳಿಗೆ, ಟೆರರಿಸ್ಟ್ಗಳಿಗೆ ರಾಜಾಶ್ರಯ ದೊರಕ್ತಾ ಇದೆ.
ರೆಸಾರ್ಟಿಗೆ ಹೋಗ್ಬೇಕಾದ ಅವಶ್ಯಕತೆನೇ ಇಲ್ಲ, ಜೈಲಿಗೆ ಹೋದ್ರೂ ಸಾಕು. ನಿಮಗೆ ಗಾಂಜಾ ಬೇಕಾ? ಸಿಗತ್ತೆ. ಡ್ರಿಂಕ್ಸ್ ಬೇಕಾ? ಸಿಗುತ್ತೆ. ಡ್ರಿಂಕ್ಸ್ ಅಂದರೆ ದಾರು, ಅದು ಸಿಗುತ್ತೆ. ಬ್ಲೂ ಫಿಲ್ಮ್ ನೋಡಬೇಕಾ? ಅದಕ್ಕೂ ವ್ಯವಸ್ಥೆ ಇದೆ. ಮೊಬೈಲ್ನಲ್ಲಿ ಮಾತಾಡಬೇಕಾ? ಅದಕ್ಕೂ ವ್ಯವಸ್ಥೆ ಇದೆ. ನಾಚಿಕೆ ಆಗ್ಬೇಕಲ್ಲಿ ಇವರಿಗೆ. ಟೆರರಿಸ್ಟ್ ಕೈಲಿ ಯಾವನ್ಯಾವನೋ ಸಕೀಲ್ ಮನ್ನಾ ಅನ್ನೋನು ಒಬ್ಬ ಟೆರರಿಸ್ಟ್, ಅವನ ಕೈಗೆ ಮೊಬೈಲ್ ಸಿಗುತ್ತೆ ಅಂದರೆ ದೇಶದ್ರೋಹದ ಚಟುವಟಿಕೆಗೆ ರಾಜಾಶ್ರಯ ಸಿಗ್ತಾ ಇದೆ ಅಂತ ಅರ್ಥ.
ಬೆಂಗಳೂರು ಏರ್ಪೋರ್ಟ್ ಅಲ್ಲಿ ಸಾಮೂಹಿಕ ನಮಾಜ್ಗೆ ಅವಕಾಶ ಮಾಡಿಕೊಟ್ಟಿರೋ ಬಗ್ಗೆ ಈಗ ಸಿಕ್ಕಾಪಟ್ಟೆ ಚರ್ಚೆಗಳು ನಡೀತಾ ಇದೆ. ಟರ್ಮಿನಲ್ 2 ನಲ್ಲಿ ಸಾಮೂಹಿಕ ಪ್ರಾರ್ಥನೆ ಅಂದ್ರೆ ನಮಾಜ್ ಮಾಡಿರುವಂತ ವಿಡಿಯೋ ವೈರಲ್ ಆಗ್ತಾ ಇದೆ. ಸಾರ್ವಜನಿಕರ ಸ್ಥಳದಲ್ಲಿ ನಮಾಜ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ಯಾರು? ಸಾಕಷ್ಟು ಭದ್ರತಾ ಸಿಬ್ಬಂದಿಯಲ್ಲಿ ಇರ್ತಾರೆ, ಅಧಿಕಾರಿಗಳಿರ್ತಾರೆ, ಅವರೇ ಅವಕಾಶ ಮಾಡಿಕೊಟ್ರ? ಏರ್ಪೋರ್ಟ್ ಭದ್ರತಾ ಸಿಬ್ಬಂದಿ ಮೇಲೆ ಈಗ ಆಕ್ರೋಶ ವ್ಯಕ್ತಪಡಿಸಿ ಸೋಷಿಯಲ್ ಮೀಡಿಯಾದಲ್ಲಿ ನೆಟ್ಟಿಗರು ಸಾಕಷ್ಟು ಕಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ. ಏನಾಯ್ತು ಹಾಗಾದ್ರೆ ಅಲ್ಲಿ ಘಟನೆ? ಮೆಕ್ಕಾಗೆ ತೆರಳುತ್ತಾ ಇದ್ದವರನ್ನ ಬೀಳ್ಕೊಡೋದಕ್ಕೆ ಬಂದಿದ್ದವರು ಅಲ್ಲಿ ಸಾಮೂಹಿಕವಾಗಿ ನಮಾಜ್ ಮಾಡಿದ್ದಾರೆ, ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಆ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಏರ್ಪೋರ್ಟ್ ಒಳಭಾಗದಲ್ಲಿ ಪ್ರಯಾಣಿಕರಿಗೆ ಪ್ರಾರ್ಥನಾ ಕೊಠಡಿ ಇದ್ರೂ ಕೂಡ ಹೊರಗಡೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ನಮಾಜ್ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಬಿಜೆಪಿ ನಾಯಕರು ಕೂಡ ಈ ಬಗ್ಗೆ ಕಿಡಿಕಾರಿದ್ದಾರೆ.
ನಾವು ಹೇಳಿದ್ವಿ, ಈ ದೇಶದ ಕಾನೂನು ಎಲ್ಲರಿಗೂ ಒಂದೇ. ನಮ್ಮ ವಾದ ಅದು. ಅದೇ ವಾದವನ್ನ RSS ಅನ್ನ ಬ್ಯಾನ್ ಮಾಡಬೇಕು ಅಂದವರು RSS permission ತಗೊಳ್ಬೇಕು, ಯಾರೂ ದೊಡ್ಡವರಲ್ಲ ನ್ಯಾಯದ ಮುಂದೆ ಅಂತ ಅವರೇ ಒಂದು ವಿರೋಧ ಮಾಡಿದ್ದವರು ಅದೇ ನಮ್ಮ ದಾರಿಗೆ ಬಂದ್ರು. ಈಗ ನಾನು ಕೇಳ್ತೇನೆ, ಎಲ್ಲರಿಗೂ ನ್ಯಾಯ ಒಂದೇ ಆಗೋದಾದ್ರೆ ನೀವು RSS ಅನ್ನು ಪ್ರಶ್ನೆ ಮಾಡೋರು, ಅಥವಾ ದಲಿತ ಸಂಘಟನೆಗಳನ್ನು ಪ್ರಶ್ನೆ ಮಾಡೋರು, ಅಥವಾ ರೈತ ಸಂಘಟನೆಗಳನ್ನು ಪ್ರಶ್ನೆ ಮಾಡೋರು, ಕನ್ನಡ ಸಂಘಟನೆಗಳನ್ನು ಪ್ರಶ್ನೆ ಮಾಡೋರು, ಈಗ ನೀವು ಉತ್ತರ ಕೊಡಿ, ಇಲ್ಲಿ ಮಾಸಾಗಿ ನಮಾಜ್ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟವರು ಯಾರು? ಇದಕ್ಕೆ ಈಗ ಉತ್ತರ ಈ ಸರ್ಕಾರ ಕೊಡಬೇಕಾಗಿದೆ. ಒಬ್ರಿಗೊಂದು ಒಬ್ರಿಗೊಂದು ನ್ಯಾಯ ಮಾಡ್ತಕ್ಕಂಥದ್ದಕ್ಕೆ ಈ ಸರ್ಕಾರ ಬೇಕಾ? ಇವತ್ತು ಉತ್ತರ ಕೊಡಬೇಕಾಗಿದೆ.
ಇನ್ನು ಬೆಂಗಳೂರು ಏರ್ಪೋರ್ಟ್ ಅಲ್ಲಿ ನಮಾಜ್ ಮಾಡಿದ ವಿಚಾರದ ಬಗ್ಗೆ ವಿಚಾರಣೆ ಮಾಡ್ತೀನಿ ಅಂತ ಹೇಳಿ ಗೃಹ ಸಚಿವ ಪರಮೇಶ್ವರ್ ಹೇಳಿದ್ದಾರೆ.
ಅದಕ್ಕಾಗಿ ಪ್ರತ್ಯೇಕ ಜಾಗ ಇದ್ರು ಕೂಡ
ಸರ್ಕಾರದ ವಿರುದ್ಧ ಟೀಕಿಸ್ತಾ ಇದ್ದಾರೆ. RSS ಅದು ಇದು ಬ್ಯಾನ್ ಮಾಡಕ್ ಹೋಗ್ತೀರಿ, ಇಂಥವ್ರನ್ನೆಲ್ಲ ತಡೆಯಕ್ ಆಗೋದಿಲ್ವಾ ಅಂತ.
ಪಥ ಸಂಚಾಲಕ್ಕೆ ಕೊಡೋದಿಲ್ಲ ನೀವು ಅವಕಾಶ. ಇಲ್ಲಿ ಸಾರ್ವಜನಿಕ ಜಾಗದಲ್ಲಿ ಎಷ್ಟು ಬೇಕಾಬಿಟ್ಟಿಯಾಗಿ ನಮಾಜ್ ಮಾಡ್ತಾ ಇದ್ದಾರೆ ಅಂತ.
ಅದನ್ನು ವಿಚಾರಣೆ ಮಾಡ್ತೀನಿ.
ಅದಕ್ಕಾಗಿ ಪ್ರತ್ಯೇಕ ಜಾಗ ಇದ್ರು ಕೂಡ
ಸರ್ಕಾರದ ವಿರುದ್ಧ ಟೀಕಿಸ್ತಾ ಇದ್ದಾರೆ. RSS ಅದು ಇದು ಬ್ಯಾನ್ ಮಾಡಕ್ ಹೋಗ್ತೀರಿ, ಇಂಥವ್ರನ್ನೆಲ್ಲ ತಡೆಯಕ್ ಆಗೋದಿಲ್ವಾ ಅಂತ.
ಪಥ ಸಂಚಾಲಕ್ಕೆ ಕೊಡೋದಿಲ್ಲ ನೀವು ಅವಕಾಶ. ಇಲ್ಲಿ ಸಾರ್ವಜನಿಕ ಜಾಗದಲ್ಲಿ ಎಷ್ಟು ಬೇಕಾಬಿಟ್ಟಿಯಾಗಿ ನಮಾಜ್ ಮಾಡ್ತಾ ಇದ್ದಾರೆ ಅಂತ.
ಅದನ್ನು.